ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ದೊಡ್ಡಹುಲ್ಲೂರು ಗ್ರಾಮದಲ್ಲಿ ಕುರುಬ ಸಮುದಾಯದವರು ಆಚರಣೆ ಮಾಡಿಕೊಂಡು ಬಂದಿರುವ ಅನಾದಿ ಕಾಲದಿಂದಲೂ ನೆಲೆಗೊಂಡಿರುವ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಮತ್ತು ಬೀರೇಶ್ವರ ಸ್ವಾಮಿ ದೇವರುಗಳ ದೊಡ್ಡ ಜಾತ್ರೆಗಳು ಇನ್ನು ಮೂರು ದಿನಗಳು ಮಾತ್ರ ಬಾಕಿ ಉಳಿದಿದ್ದು, ಜಾತ್ರೆಗೆ ಬೇಕಾಗಿರುವಂತಹ ಎಲ್ಲ ಸಕಲ ಸಿದ್ಧತೆಗಳು ಅದ್ಧೂರಿಯಾಗಿ ನಡೆದಿದ್ದು, ದೇವಸ್ಥಾನಕ್ಕೆ ಸುಣ್ಣ ಬಣ್ಣ ಸುಸಜ್ಜಿತವಾಗಿ ಆಗಬೇಕಾಗಿರುವ ಆಧುನಿಕ ಪೆಂಡಾಲಿನ ವ್ಯವಸ್ಥೆ ಮತ್ತು ಕುಲಸ್ಥರು ಅವರವರ ಬಿಡದಿಗಳನ್ನು ತಯಾರಿ ಮಾಡಿಕೊಳ್ಳುವಲ್ಲಿ ಕೆಲಸ ಕಾರ್ಯಗಳು ಭರದಿಂದ ಸಾಗುತ್ತಿದ್ದು, ದೇವಸ್ಥಾನ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಕುರುಬರಳ್ಳಿ ಮುನ್ರಾಜ್ರವರು ಈ ಬಗ್ಗೆ ಮಾತನಾಡಿ, ದೊಡ್ಡಹುಲ್ಲೂರು ಶ್ರೀ ವೀರಭದ್ರೇಶ್ವರ ಮತ್ತು ಬೀರೇಶ್ವರ ಸ್ವಾಮಿ ದೇವರ ದೊಡ್ಡ ಜಾತ್ರೆಯು ಮೇ ತಿಂಗಳ ಆರನೇ ತಾರೀಕಿನಿಂದ ಪ್ರಾರಂಭಗೊಂಡು ನಾಲ್ಕು ದಿನಗಳ ಕಾಲ ನಡೆಯುತ್ತದೆ. ಆರನೇ ತಾರೀಕು ಹೋಮ ಹವನ ಪೂಜಾ ಕಾರ್ಯಕ್ರಮಗಳಿಂದ ಪ್ರಾರಂಭಗೊಂಡು ಎಂಟನೇ ತಾರೀಕು ಸಾವಿರ ಕುಟುಂಬಗಳ ಎಲ್ಲ ಕುಲಸ್ಥರುಗಳು ಕೂಟವ ಸೇರುವಂತ, ಅಂದರೆ ಹುಲ್ಲೂರು ಗ್ರಾಮದಲ್ಲಿ ಎಲ್ಲ ಕಂಬಿ ದೀಪಗಳ ಜೊತೆಯಲ್ಲಿ ಬಂದು ಸೇರಿಕೊಳ್ಳುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ನಂತರ ಒಂಬತ್ತನೇ ತಾರೀಕು ಬಹಳ ಮುಖ್ಯವಾಗಿ ಒಳೆ ಪೂಜೆ, ತೆಂಗಿನಕಾಯಿ ಪವಾಡ ನಡೆಯುತ್ತದೆ. ಒಳೆ ಪೂಜಾ ಕಾರ್ಯಕ್ರಮದ ವಿಧಿವಿಧಾನಗಳು ಮುಗಿದ ನಂತರ ಸತಿಪತಿ ದಂಪತಿಗಳಿಗೆ ದೀಪ ನೀಡುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ದೊಡ್ಡ ಜಾತ್ರೆ ಮುಗಿದ ನಂತರ ದೀಪ ಪಡೆಯುವ ಕಾರ್ಯಕ್ರಮ ಬಹಳ ಪವಿತ್ರವಾದ ಬಹು ಮುಖ್ಯವಾದ ಘಟ್ಟವಾಗಿರುತ್ತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರು, ಹೊಸಕೋಟೆ ತಾಲೂಕಿನ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಸಮಾಜದ ಎಲ್ಲ ಶಾಸಕರು, ಮಾಜಿ ಮಂತ್ರಿಗಳು ಎಲ್ಲರೂ ಆಗಮಿಸುತ್ತಾರೆ. ಈ ಕಾರ್ಯಕ್ರಮಕ್ಕೆ ಹುಲ್ಲೂರು ಗ್ರಾಮದ ಎಲ್ಲ ಗ್ರಾಮಸ್ಥರು ಮತ್ತು ಮುಖಂಡರುಗಳು ಸಹಕಾರವನ್ನು ನೀಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಹರಿಕಥಾ ವಿದ್ವಾನ್ರಾದಂತಹ ಕುರುಬರಳ್ಳಿ ಕೆಂಪಣ್ಣನವರು ಮಾತನಾಡಿ, ದೊಡ್ಡ ಜಾತ್ರೆಯು ಸಾಮಾನ್ಯವಾಗಿ ಒಂಬತ್ತು ವರ್ಷಗಳಿಗೆ ಆಚರಣೆ ಮಾಡುತ್ತಿದ್ದೆವು. ಆದರೆ ಕರೋನಾದ ಕಾರಣದಿಂದಾಗಿ ಈ ಬಾರಿ ಹದಿಮೂರನೇ ವರ್ಷದಲ್ಲಿ ಆಚರಣೆ ಮಾಡುವಂಥ ಅನಿವಾರ್ಯ ಒದಗಿ ಬಂತು. ಆದರೂ ಪರವಾಗಿಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಆಚರಣೆ ಮಾಡೋಣ, ಎಲ್ಲರೂ ಸಹಕಾರವನ್ನು ನೀಡಿ ಯಶಸ್ವಿಗೊಳಿಸಬೇಕೆಂದು ಮನವಿಯನ್ನ ಮಾಡಿದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಕೆಲವು ಪದಾಧಿಕಾರಿಗಳು ಸಹ ಹಾಜರಿದ್ದರು.
ಹುಲ್ಲೂರು ಶ್ರೀ ವೀರಭದ್ರ ಸ್ವಾಮಿ ಮತ್ತು ಶ್ರೀ ಬೀರೇಶ್ವರ ಸ್ವಾಮಿ ದೊಡ್ಡ ಜಾತ್ರೆ ಮಹೋತ್ಸವ. ಇದು ಬಂದು ನಾವು ಟ್ರಸ್ಟು ನಮ್ಮದು ಶ್ರೀ ವೀರಭದ್ರ ಸ್ವಾಮಿ, ಬೀರೇಶ್ವರ ಸ್ವಾಮಿ, ಕುರುಬರಳ್ಳಿ ಹಾಗೂ ಹುಲ್ಲೂರು ಎರಡು ಗ್ರಾಮಗಳಲ್ಲಿರೋ ದೇವರುಗಳಿಗೂ ಸೇರಿದಂಥ ಮೂವತ್ತ್ಮೂರು ಕಂಬಿ ಸೇರಿದಂಥ ಟ್ರಸ್ಟು ನಮ್ಮದು. ಆ ಟ್ರಸ್ಟ್ ವತಿಯಿಂದ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಸಾವಿರ ಮನೆ ಈ ಕುಲಬಾಂಧವರು ಇದ್ದಾರೆ. ಈ ಒಂದು ಸಾವಿರ ಮನೆ ಕುಲಬಾಂಧವರೆಲ್ಲ ಸೇರಿ ಈಗ ಹದಿಮೂರು ವರ್ಷದಿಂದ ನಮ್ಮ ದೊಡ್ಡ ಜಾತ್ರೆ ನಡೆದಿತ್ತು. ಅದು ಇವಾಗ ಈ ವರ್ಷದಲ್ಲಿ ನಾಳೆ ಮೇ ಆರನೇ ತಾರೀಕಿನಿಂದ ಹತ್ತನೇ ತಾರೀಕು ತನಕ ಐದು ದಿನಗಳ ಕಾಲ ನಮ್ಮ ಇಡೀ ಕುಲಬಾಂಧವರೆಲ್ಲ ಸೇರಿ ಒಂದು ಸಾವಿರ ಮನೆ ಕುಲಬಾಂಧವರು, ಅವ್ರ ಸಂಬಂಧಿಕರು, ಇನ್ನೂ ಇತರರು ಅವ್ರ ಸಂಗಡಿಗರೆಲ್ಲ ಸೇರಿ ನಮ್ಮ ದೊಡ್ಡ ಜಾತ್ರೆನ ಇವತ್ತು ಭಾಳ ಅದ್ಧೂರಿಯಿಂದ ಮಾಡಬೇಕು ಅಂತೇಳಿ ಎಲ್ಲ ತೀರ್ಮಾನ ಮಾಡಿ ದಿನಾಂಕನ ಫಿಕ್ಸ್ ಮಾಡಿದ್ದೀರಿ. ಆರನೇ ತಾರೀಕು ಇದು ನಮ್ಮದು ಜಾತ್ರೆ ಪ್ರಾರಂಭ, ಇದೆಲ್ಲ ಶುರುವಾಗ್ತದೆ. ಆರನೇ ತಾರೀಕಿಂದ ನಮ್ಮದು ಹೋಮ ಹವನಗಳೆಲ್ಲ ಸ್ಟಾ ಶುರುವಾಗ್ತದೆ. ಏಳನೇ ತಾರೀಕು ಹೋಮ ಹವನಗಳಿರ್ತದೆ. ಎಂಟನೇ ತಾರೀಕು ಕೂಟವ ಇರ್ತದೆ, ಜನಗಳ ಕೂಟ ಅಂದರೆ ನಾವೆಲ್ಲ ಒಟ್ಟಾಗಿ ಸೇರೋಂಥದ್ದು, ಸಾವಿರ ಮನೇಲಿ ಸೇರೋಂಥದ್ದು. ಒಂಬತ್ತನೇ ತಾರೀಕು ನಮ್ಮದು ಮೇಯ್ನು ಇದು ಏನದು ಹೊಳೆ ಪೂಜೆ, ಮುಖ್ಯವಾಗಿರೋಂಥದ್ದು ಹೊಳೆ ಪೂಜೆ ಮತ್ತು ದೀಪ ಕೊಡುವಂಥ ಕಾರ್ಯಕ್ರಮ, ತೆಂಗಿನಕಾಯಿ ಪವಾಡ, ಇದೆಲ್ಲ ಇರೋದು ಒಂಬತ್ತನೇ ತಾರೀಕು. ಅದಕ್ಕೆ ಕಲಾ ತಂಡಗಳೆಲ್ಲ ಇರ್ತದೆ, ನಮ್ಮ ಕುಲಬಾಂಧವರೆಲ್ಲ ಇರ್ತಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ತಾಲೂಕು ಶಾಸಕರು ಇರ್ಬೋದು, ಮಾಜಿ ಶಾಸಕರು ಇರ್ಬೋದು, ಮಾಜಿ ಮಂತ್ರಿಗಳಿರ್ಬೋದು, ಹಾಲಿ ಮಂತ್ರಿಗಳು ನಮ್ಮ ಸುರೇಶ್ ಅಣ್ಣವ್ರು ಇರ್ಬೋದು, ಎಲ್ಲರೂ ಕೂಡ ಬರ್ತಾರೆ. ಗಣ್ಯ ಅತಿಥಿಗಳು ಕೂಡ ನಮ್ಮ ಶಾಸಕರಾದಂಥ ಬಸವರಾಜಣ್ಣವರು ಅವರು ಬರ್ತಾರೆ. ಪ್ರತಿಯೊಬ್ಬರು ಶಾಸಕರು ಮಂಜುನಾಥ್ ಅವರು ಬರ್ತಾರೆ. ಪ್ರತಿಯೊಬ್ಬರು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ನಾವೆಲ್ಲ ಕುಲಬಾಂಧವ್ರ ಪರವಾಗಿ ನಾನು ಟ್ರಸ್ಟಿನ ಅಧ್ಯಕ್ಷನಾಗಿ ನಾನು, ನನ್ನ ಹೆಸರು ಮುನಿರಾಜು ಅಂತೇಳಿ, ನಮ್ಮದು ಟ್ರಸ್ಟು, ಟ್ರಸ್ಟ್ಗೆ ಮೂವತ್ತು ಮೂರು ಕಂಬಿ ಎಲ್ಲ ಒಂದೊಂದು ಕಂಬಿಗೂ ಒಬ್ಬೊಬ್ಬರು ಪೂರ್ತಿ ಟ್ರಸ್ಟ್ ಡೈರೆಕ್ಟರ್ಗಳಿದ್ದಾರೆ. ಅದರಲ್ಲಿ ಆಫೀಸ್ ಬೇರು ಇದ್ದೀರಿ. ಅದರಲ್ಲಿ ನನ್ನನ್ನು ನಮ್ಮದು ಆಫೀಸ್ ಬೇರು ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ಸಹಕ ಖಜಾನ್ಸಿ ಹಾಗೂ ಲೆಕ್ಕ ಪರಿಶೋ ಪರಿಶೋಧಕರು, ಕಾನೂನು ಸಲಹೆಗಾರರು, ಆಫೀಸ್ ಬೇರು ಪೂರ್ತಿ ಇದೆ. ಮತ್ತು ಟ್ರಸ್ಟಿಗಳು ಮೂವತ್ತ್ಮೂರು ಜನ ಟ್ರಸ್ಟಿಗಳಿದ್ದಾರೆ. ಇದ್ರ ಒಂದು ಸಾವ ಸಾವಯವದೊಂದಿಗೆ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಮ್ಮ ಕುಲಬಾಂಧವರೆಲ್ಲನೂ ಕೂಡ ಸಹಕಾರ ಕೊಟ್ಟಿದ್ದಾರೆ, ಕೊಡ್ತಾರೆ. ನಾವೆಲ್ಲರೂ ಅವರೆಲ್ಲರೂ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮೂವತ್ತ್ಮೂರು ಕಂಬಿ ಯಜಮಾನ್ರುಗಳ್ಗೆ ಮತ್ತು ಮೂವತ್ತ್ಮೂರು ಕಂಬಿ ಕುಲಬಾಂಧವರಲ್ಲಿ ಕೂಡ ಒಂದು ಸಾವಿರ ಮನೆ ಕುಟುಂಬಗಳು ಕೂಡ ನಾನು ವಿನಯಪೂರ್ವಕವಾಗಿ ನಾನು ಕೋರಿಕೊಳ್ತೇನೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತೇಳಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಜೊತೆಯಲ್ಲಿ ಇಡೀ ತಾಲೂಕಲ್ಲಿರ್ತಕ್ಕಂಥ ಕುಲಬಾಂಧವರು, ನಮ್ಮ ಸಹಪಾಠಿಗಳು ಮತ್ತು ನಮ್ಮ ಸ್ನೇಹಿತರುಗಳು ಎಲ್ಲರೂ ಎಲ್ಲ ಪ್ರತಿಯೊಬ್ಬರು ಇದರಲ್ಲಿ ಯಾವುದೇ ಒಂದು ಜಾತಿ ಪ್ರಶ್ನೆ ಇಲ್ಲ, ಜನಾಂಗದ ಪ್ರಶ್ನೆ ಇಲ್ಲ, ಸರ್ವರು ಭಾಗವಹಿಸಿ ಈ ಕಾರ್ಯಕ್ರಮನ, ನಮ್ಮ ಮನೆ ದೇವ್ರ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತೇಳಿ ನಾನು ಎಲ್ಲ ನಮ್ಮ ಕುಲಬಾಂಧವ್ರ ಪರವಾಗಿ ಕೋರ್ಕೊಳ್ತೀನಿ.
ಮತ್ತೆ ಆಮೇಲೆ ಮುಖ್ಯಮಂತ್ರಿ ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ನಾನು ಮುಖ್ಯಮಂತ್ರಿಗೆ ಆಹ್ವಾನ ಮಾಡಿದ್ದೀವಿ. ಅವರು ಸಮಯ ಸಿಕ್ಕಿದ್ರೆ ನಾನೇ ಬರ್ತೀನಿ ಅಂತೇಳಿ ಹೇಳಿದ್ದಾರೆ. ಅವ್ರು ಬಂದರೂ ಕೂಡ, ಬಂದಿರೋ ಸಹ ಸಂತೋಷನೇ, ಬಂದಿಲ್ಲ ಅಂದರೂ ಕೂಡ ಅವ್ರು ಬಂದವ್ರೆ ಅಂತಲೇ ನಾವು ಆಹ್ವಾನ ಭಾವಿಸ್ತೀವಿ. ಅದ್ರ ಮಧ್ಯೆ ನಮ್ಮ ನಮ್ಮ ಸ್ವಾಮೀಜಿಗಳು ಕೂಡ ಬರ್ತಾರೆ. ನಮ್ಮದು ಈ ಟ್ರಸ್ಟು ಟ್ರಸ್ಟಿ ಅಂತಲ್ಲ, ನಮ್ಮ ಏನು ಜನಾಂಗದ ಸ್ವಾಮೀಜಿ ಇದ್ದಾರೆ ಅವರು ಕೂಡ ಆಹ್ವಾನ ಮಾಡಿದ್ದೀರಿ, ಅವರು ಕೂಡ ಬರ್ತಾರೆ ಇದಕ್ಕೆ. ಆಮೇಲೆ ಇದು ವಿಶೇಷವಾಗಿ ದೀಪ ತಗೊಳ್ಳೋಂಥ ಕಾರ್ಯಕ್ರಮ ನಮ್ಮದು. ಹದಿಮೂರು ವರ್ಷಕ್ಕೊಂದ್ಸಲಿ ನಾವು ದಂಪತಿಗಳಿರ್ಬೋದು, ಆ ಆಳ ಹಿಂದೆ ಏನು ಏನು ಹೇಳ್ತಾರೆ ಅದಕ್ಕೆ ದಂಪತಿಗಳು, ಮೂಲ ದಂಪ ಹಿರಿ ದಂಪತಿಗಳಿರ್ಬೋದು, ಪ್ರತಿಯೊಬ್ಬರು ದೀಪ ತಗೊಳ್ಳೋಂಥ ಕಾರ್ಯಕ್ರಮ ಇದಿರ್ತದೆ.
ಹಿರಿ ಹಿರಿ ನಮ್ಮ
ಆ ಮೇಜರಾಗಿ ಅದೇನೆ ದೊಡ್ಡ ಜಾತ್ರೆ ಅಂತಂದರೆ ಅದು ದೀಪ ತಗೊಳೋದೇ ವಿಶೇಷತೆ ಇದ್ರಾಗಿರೋದು. ಅದು ಮುಖ್ಯವಾಗಿ ಒಂಬತ್ತನೇ ತಾರೀಕು ಇರ್ತದೆ. ಏನು ಪವಾಡ ನಮ್ಮದು ತೆಂಗಿನಕಾಯಿ ಪವಾಡ ಹೊಳೆ ಪೂಜೆ ಆದಮೇಲೆ ಅದಾದಮೇಲೆ ನೆಕ್ಸ್ಟ್ ಬರೋ ಇರೋದೇ ದೀಪ ತಗೊಳ್ಳೋಂಥ ಕಾರ್ಯಕ್ರಮ.
ತೆಂಗಿನಕಾಯಿ ಪವಾಡ.
ಇದು ಅದ್ಧೂರಿಯಾಗಿ ನಡೀಲಿ ಅಂತೇಳಿ ಭಗವಂತನಲ್ಲಿ ನಮ್ಮ ವೀರಭದ್ರ ಸ್ವಾಮಿ ಮತ್ತು ಬೀರೇಶ್ವರ ಸ್ವಾಮಿನಲ್ಲಿ ಅಯ್ಯಪ್ಪನ ಸಹಕಾರ ನಮಗಿರಲಿ. ಅಯ್ಯಪ್ಪನ ಆಶೀರ್ವಾದದಿಂದ ಎಲ್ಲ ಸಮಸ್ಯೆ ಏನೇ ಸಮಸ್ಯೆ ಇದ್ದರೂ ಕೂಡ ಯಾವುದೇ ಸಮಸ್ಯೆ ಇಲ್ದಂಗೆ ನಮ್ಗೆ ಚೆನ್ನಾಗಿ ಕಾರ್ಯಕ್ರಮ ಅಯ್ಯಪ್ಪನ ಆಶೀರ್ವಾದದಿಂದ ನಡ್ಸ್ಕೊಂಡು ನಡ್ಸ್ಕೊಡ್ಬೇಕು ಅಂತೇಳಿ ಆ ಭಗವಂತನಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ವಿಶೇಷವಾಗಿ ನಮ್ಮ ಈ ಜಾತ್ರಾ ಈ ಸಮಾರಂಭಕ್ಕೆ ಒಂಬತ್ತನೇ ತಾರೀಕು ನಾವು ಸುಮಾರು ಅಂತಂದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ನಮ್ಮ ಕುಲಬಾಂಧವರು ಆತ್ಮೀಯರೆಲ್ಲ ಇಲ್ಲಿ ಸೇರೋವಂಥದ್ದು ಸೇರೇ ಸೇರ್ತಾರೆ. ಅದಕ್ಕೆ ಈ ದೊಡ್ಡಲೂರಿನ ಗ್ರಾಮಸ್ಥರು ನಮಗೆ ಹಿಂದಿನಿಂದಲೂ ಸಹಕಾರ ಕೊಟ್ಟಿದ್ದಾರೆ. ಈಗಲೂ ಕೂಡ ನಮ್ಗೆ ಇಡೀ ಹಳ್ಳಿಯವರು, ಇಡೀ ಗ್ರಾಮಸ್ಥರು, ಗ್ರಾಮದ ಜನತೆ ನಮ್ಗೆ ಮುಂಚೆಯಿಂದನೂ ಹೆಂಗೆ ಸಹಕಾರ ಕೊಟ್ಟಿದ್ದಾರೆ, ಈಗಲೂ ಕೂಡ ನಮ್ಗೆ ಅದೇ ರೀತಿ ಸಹಕಾರ ಕೊಡಬೇಕು ಅಂತೇಳಿ ನಮ್ಮ ಎಲ್ಲ ಟ್ರಸ್ಟಿನ ಪರವಾಗಿ ಹಾಗೂ ನಮ್ಮ ಈ ಮೂವತ್ತ್ಮೂರು ಕಂಬಿದಾರರ ಪರವಾಗಿ, ಇಡೀ ನಮ್ಮ ಕುಲಬಾಂಧವರ ಪರವಾಗಿ ನಾನು ಅವರಲ್ಲಿ ವಿನಂತಿಸ್ತೀನಿ.
ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತಿಹೀನ ನಾನು ಮಹಾಮಹಿಮ ಕೈವಲ್ಯಪತಿ ನೀನು, ನಿನ್ನ ಸಮಾನರುಂಟೆ ದೇವಾ ರಕ್ಷಿಸು ರಕ್ಷಿಸು ನಮ್ಮ ನನವರತ. ಕನಕದಾಸರು ಒಂದು ಉಗಾಭೋಗದಲ್ಲಿ ಹೇಳ್ತಾರೆ, ಅವರ ಸಂಕೀರ್ತನೆಯಲ್ಲಿ ಪ್ರಸ್ತುತಪಡಿಸ್ತಾರೆ. ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ. ಮಿತ್ರರೇ, ಇವತ್ತು ನೀವು ಬಂದು ನಮ್ಮನ್ನು ಸಂದರ್ಶನ ಮಾಡ್ತಕ್ಕಂಥದ್ದು ಭಾಳ ಸಂತೋಷ ಸಮಯ, ಸಂತೋಷ. ಇಲ್ಲಿ ನಮ್ಮ ಹುಲ್ಲೂರು ಮತ್ತು ಕುರುಬರಳ್ಳಿ ಬೀರೇಶ್ವರ ಹಾಗೂ ವೀರಭದ್ರ ಸ್ವಾಮಿ ಟ್ರಸ್ಟ್ ವತಿಯಿಂದ ನಾವು ಎರಡು ಸಾವಿರ ಒಂಬತ್ತು ವರ್ಷಕ್ಕೊಂದ್ಸರಿ ಆಗ್ತಕ್ಕಂಥ ಜಾತ್ರೆ ಕೊರೋನಾ ಆಯಿತು ಕಾರಣದಿಂದ ಹದಿಮೂರು ವರ್ಷಕ್ಕೆ ಬಂದುಬಿಡ್ತಿದ್ದು. ಈ ಹದಿಮೂರು ವರ್ಷದಲ್ಲಿ ದೊಡ್ಡ ಜಾತ್ರೆಯನ್ನು ನಮ್ಮ ಹುಲ್ಲೂರು ಬೀರೇಶ್ವರ ಕುರುಬರಳ್ಳಿ ಟ್ರಸ್ಟ್ ವತಿಯಿಂದ, ಹುಲ್ಲೂರು ಮತ್ತು ಕುರುಬರಳ್ಳಿ ಟ್ರಸ್ಟು ಅಂತಿದೆ, ಇದರ ವತಿಯಿಂದ ನಮ್ಮ ಟ್ರಸ್ಟ್ ಅವರು, ಅಧ್ಯಕ್ಷರು, ಪದಾಧಿಕಾರಿಗಳು, ಕಂಬಿ ಯಜಮಾನರುಗಳು, ಕಂಬಿದಾರರು, ಟ್ರಸ್ಟಿಗಳು ಎಲ್ಲರೂ ಹಾಗೂ ನಮ್ಮ ಹುಲ್ಲೂರು ಗ್ರಾಮಸ್ಥರು ಸೇರ್ತಕ್ಕಂಥ ಜನಸ್ತೋಮ ಏನಿದೆ ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಾಂತಿಯುತವಾಗಿ ನಡೆಸ್ಕೊಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.